ಸಣ್ಣ ಪುಟ್ಟ ಗಾಳಿ ಮಳೆಗೆ ಕಿತ್ತು ಬಂದಿರುವ ಗ್ಯಾಲರಿ ಮೇಲ್ಛಾವಣಿ, ಸ್ಟೇಡಿಯಂ ಕಳಪೆ ಕಾಮಗಾರಿ ಆರೋಪ ಶ್ರೀನಿವಾಸಪುರ ಪಟ್ಟಣದ ಕ್ರೀಡಾಂಗಣದಲ್ಲಿ ಕೇಳಿ ಬರ್ತಾ ಇದೆ. ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸುತ್ತಿದ್ದಾರೆ ಕ್ರೀಡಾಪಟುಗಳು ಹಾಗೂ ಕ್ರೀಡಾಭಿಮಾನಿಗಳು. ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಲಾಗಿದೆ. ಗುತ್ತಿಗೆದಾರರ ವಿರುದ್ಧ ಕ್ರಮಕ್ಕೆ ತಾಲೂಕು ಆತ್ಲೆಟಿಕ್ ಅಧ್ಯಕ್ಷರಾದ ನಿಶಾಂತ್ ಕುಮಾರ್ ಒತ್ತಾಯವನ್ನು ಮಾಡ್ತಾ ಇದ್ದು, ಅನುಭವಿ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಬೇಕಿತ್ತು, ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮವಾಗಬೇಕು, ಲೈಸೆನ್ಸ್ ರದ್ದು ಮಾಡಬೇಕು ಅಂತ ಕ್ರೀಡಾಭಿಮಾನಿ ಬುಲೆಟ್ ವೆಂಕಟರೆಡ್ಡಿ ಒತ್ತಾಯಿಸಿದ್ದಾರೆ.
ಇಡೀ ಶ್ರೀನಿವಾಸಪುರ ತಾಲೂಕಲ್ಲಿ ಶಾಸಕರಾದ ನಮ್ಮ ಶಾಸಕರು MLA ಅವರು ಇಡೀ ಹಳ್ಳಿಗಳನ್ನು ಬಿಟ್ಟುಬಿಟ್ಟು ಇಡೀ ಟೌನನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಸ್ಟೇಡಿಯಂ ಹೋಗಿರೋ ಸ್ಟೇಡಿಯಮನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿದ್ದಕ್ಕೋಸ್ಕರ ಈ ಕಾಂಟ್ರಾಕ್ಟ್ದಾರರು ಎಲ್ಲ ಹೊಸಬರಾಗಿ ಈ ಕಾಂಟ್ರಾಕ್ಟ್ರಿಗೆಲ್ಲ ಈ ಲೈಸೆನ್ಸ್ಗಳು ಇನ್ಕ್ವೈರಿ ಮಾಡಿ ಕ್ಯಾನ್ಸಲ್ ಮಾಡಬೇಕು. ಇಲ್ದಿದ್ರೆ ಶಾಸಕರಿಗೂ ನಮ್ಮ ತಾಲ್ಲೂಕು ಎಲ್ಲ ತೊಂದರೆ. ಸ್ವಲ್ಪ ಗಾಳಿಗೆಲ್ಲ ಇಲ್ಲಿ ಹೋಗ್ಬಿಟ್ರೆ ಇದೇನು ಸ್ಟೇಡಿಯಮ್ಮ ಇದು? ನೋಡ್ರಿ, ಈ ಸ್ಟೇಡಿಯಂ ಎಲ್ಲ ಹೋಗಿರೋದು. ಇಡೀ ತಾಲೂಕಲ್ಲಿ ಎಲ್ಲೂ ಏನೂ ಹೋಗಿಲ್ಲ. ಈ ಶ್ರೀನಿವಾಸಪುರದಲ್ಲಿ ಸ್ಟೇಡಿಯಂ ಹೋಗಿದೆ ಅಂದರೆ ಇದು ಎಂತ ಕೆಲಸ ಮಾಡ್ತಾ ಇದ್ದಾರೆ, ಈ ಇಂಜಿನಿಯರ್ಗಳು ಹೆಂಗೆ ನೋಡ್ತಾ ಇದ್ದಾರೆ? ಈ ಪರ್ಸೆಂಟೇಜ್ಗಳು ತಗೊಂಡು ನಮ್ಮ ತಾಲ್ಲೂಕಲ್ಲಿ ಶಾಸಕರಿಗಾಗಲಿ ಜನಗಳಿಗಾಗಲಿ ನಮ್ಮ ತಾಲ್ಲೂಕಿಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಆದ್ದರಿಂದ ಇದು ಒಳ್ಳೆಯ ಸ್ಟೇಡಿಯಂ ಇದೆ, ನಮ್ಮ ತಾಲೂಕಲ್ಲಿ ಎಲ್ಲೂ ಇಲ್ಲ. ನಮಗಿರೋದೇ ಇಂದು ಸ್ಟೇಡಿಯಂ. ಇದು ಕಟ್ಟಿದಾಗ ಒಂದು ಮೇಲ್ಗಡೆ ಚಾವಣಿನೇ ಹೋಗಿದೆ ಅಂದರೆ ನಮ್ಗೆ ಏನಕ್ಕೆ ಈ ಸ್ಟೇಡಿಯಮ್ಮು? ಇನ್ಕ್ವೈರಿ ಮಾಡಿ ಸ್ಟೇಡಿಯಮನ್ನು ಕ್ಯಾನ್ಸಲ್ ಮಾಡಿರಿ. ಇಲ್ಲಾಂದರೆ ಈ ಕಾಂಟ್ರಾಕ್ಟರ್ ಲೈಸೆನ್ಸ್ಗಳು ರದ್ದು ಮಾಡಿ ಬೇರೆ ಕಾಂಟ್ರಾಕ್ಟ್ ಕೊಟ್ಟು ಇಂಥವ್ರನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿದರೆ ನಮ್ಮ ತಾಲ್ಲೂಕು ಒಂದು ಹೆಸರು ಬರುತ್ತೆ. ನಮ್ಮ ಪೇಪರ್ ಅವ್ರು ಪಾಪ ಬಂದು ಮಾಡಿ ಅವ್ರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಪೇಪರ್ ಅವ್ರು ಏನು ಮಾಡೋದಕ್ಕಾಗತ್ತೆ? ಈ ಲೀಡರ್ಸು ರಾಜಕೀಯ ಈ ಅವ್ರಿಗೆ ಸ್ವಲ್ಪ ನಡೆಯುತ್ತೆ. ಅವರು ಪೇಪರ್ ಅವರು ಪಾಪ ಭಯ ಬಿದ್ದು ಪೇಪರ್ಗೆ ಹಾಕೋದಕ್ಕೂ ಭಯ ಬೀಳ್ತಕ್ಕಂಥ ತಾಲ್ಲೂಕಲ್ಲಿದೆ. ಇದರಿಂದ ಇದನ್ನು ದಯವಿಟ್ಟು ಮೇಲಿನ ಅಧಿಕಾರಿಗಳು ಬಂದು ಇನ್ಕ್ವೈರಿ ಮಾಡಿ ಸ್ವಲ್ಪ ಈ ಸ್ಟೇಡಿಯಮನ್ನು ನೋಡಿ ನಮಗೆ ತಾಲೂಕಲ್ಲಿಗೆ ಮಕ್ಕಳಿಗೆ ಆಡಿಕೊಳ್ಳೋದಕ್ಕೆ ಒಂದು ಆಟ ಪಾಠಕ್ಕೆ ಇರತಕ್ಕಂಥ ಜಾಗ, ಇಂಥ ಜಾಗ ಇನ್ನು ಇದು ಹೋದರೆ ಸಿಗಲ್ಲ. ಬಂದು ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಹೆಸರು ತಂದು MLAಗಾಗಲಿ ಜನಗಳಿಗಾಗಿ ಇಂಥ ಕಾಂಟ್ರಾಕ್ಟ್ಗಳನ್ನು ರದ್ದು ಮಾಡಿ ಬೇರೆ ಕಾಂಟ್ರಾಕ್ಟ್ ಕೊಟ್ಟು ನಮ್ಮ ತಾಲ್ಲೂಕಿಗೆ ಒಂದು ಹೆಸರು ತಗೊಂಡು ಬರಬೇಕಾಗಿ ನಮ್ಮ ವಿನಂತಿ.
ನಮ್ಮ ಹೆಸರು ನಿಶಾಂತ್ ಕುಮಾರ್ ಅಂತ. ನಾವು ಶ್ರೀನಿವಾಸಪುರ ಅಥ್ಲೆಟಿಕ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದೀವಿ. ಸೊ ಏನು 12ನೇ ತಾರೀಕು ಒಂದು 4 ಗಂಟೆಯಿಂದ ಒಂದು 5 ಗಂಟೆ ಸಂಜೆ ಸಮಯದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಳಿ ಮತ್ತು ಮಳೆ ಬರುತ್ತೆ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ, ಶ್ರೀನಿವಾಸಪುರ ಪಟ್ಟಣದಲ್ಲಿ. ಆಗ ನಮ್ಮ ಶ್ರೀನಿವಾಸಪುರ ಸ್ಟೇಡಿಯಮ್ಮಲ್ಲಿ ಏನು ಸ್ಟೇಡಿಯಂ ಗ್ಯಾಲರಿ ಅಂತಾರಲ್ವಾ, ಆ ಗ್ಯಾಲರಿಗೆ ಮೇಲ್ಛಾವಣಿ ಹಾಕಿರ್ತಾರೆ. ಹೊಸದಾಗಿ ಕಾಮಗಾರಿ ಶುರುವಾಗಿದೆ ನಮ್ಮ ಶ್ರೀನಿವಾಸಪುರದ್ದು. ಅವರು ಕಾಮಗಾರಿ ಮಾಡ್ತಾ ಇರೋರು ಒಂದು ಗ್ಯಾಲರಿಗೆ ಒಂದು ಮೇಲ್ಛಾವಣಿ ಹಾಕಿರ್ತಾರೆ. ಆ ಮೇಲ್ಛಾವಣಿ ಹಾಕಿದ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಳಿ ಬಂದಿದ್ರೆ ಆ ಗಾಳಿಗೆ ಈ ಮೇಲ್ಛಾವಣಿ ಗಾಳಿಗೆ ಎಗರೋಗಿರುತ್ತೆ. ಇವ್ರಿಗೇನು ಯಾವ ಗುಣಮಟ್ಟದಲ್ಲಿ ಆ ಮೇಲ್ಛಾವಣಿಗೆ ಆ ಟಾರ್ಪಲ್ ಹಾಕಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದ್ರಿಗೆ ನಾವು ಬಂದು ಮೊನ್ನೆ 13ನೇ ತಾರೀಕು ಬೆಳಗ್ಗೆನೆ ಬಂದು ಪರಿಶೀಲಿಸ್ತಿದ್ವಿ, ನಮ್ಮ ತಂಡ ಬಂದು. ಮತ್ತೆ ಅಲ್ಲಿಂದ ಹೋಗಿ ನಾವು PWD ಇಲಾಖೆ ಅವ್ರನ್ನ ಕೇಳ್ತೀವಿ, ಏನ್ರಿ ಈ ಥರ ಆಗಿದೆ, ನೀವು ಇದ್ರಿಗೆ ಸ್ಪಂದಿಸಿ ಅಂದರೆ ಅವರು ಎಲ್ರಿ ನೀವು ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಕೊಡಿ ನಾವು ಅಂತ ಅವ್ರು ನಮಗೆ ಬೆದರಿಕೆ ಹಾಕಿದ್ರು. ಅದಕ್ಕೆ ನಾವು ಸೀದಾ CEO madam ಹತ್ರ ಹೋಗಿ ಕೋಲಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅಲ್ಲಿಂದ DC ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ಕ್ರೀಡಾ ಸಚಿವರು ನಾಗೇಶ್ ಅವ್ರಿಗೂ ಕೊಟ್ಟಿದ್ದೀವಿ ಕಂಪ್ಲೇಂಟು. ಮತ್ತು ಕೋಲಾರದಲ್ಲಿ ಕ್ರೀಡಾ ಇಲಾಖೆಗೆ ಕೊಟ್ಟಿದ್ದೀವಿ. ಅವರು ಗೀತಾ ಮೇಡಮ್ ಅವರು ಕ್ರೀಡಾ ಇಲಾಖೆ ಮುಖ್ಯಸ್ಥರು ಕೋಲಾರಲ್ಲಿ, ಅವರು ಬಂದು ನಾನು ಪರಿಶೀಲನೆ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ನಮಗೆ. ಮುಂದೆ ಇದೇ ರೀತಿ ಏನಾದರೂ ಈ ಕಾಮಗಾರಿಯಲ್ಲಿ ಡೂಪ್ಲಿಕೇಟು ಮೆಟೀರಿಯಲ್ ಹಾಕೋದಾಗಲಿ ಮತ್ತು ಗುಣಮಟ್ಟ ಇಲ್ದಿರ ಕೆಲಸ ಮಾಡೋದಾಗಲಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಮೇಲಧಿಕಾರಿಗಳಿಗೆ ಮನವಿ ಮಾಡಿ ಈ ಕಾಮಗಾರಿಯನ್ನು ಪರಿಶೀಲಿಸಬೇಕಾಗಿ ಕೇಳ್ಕೊತೀವಿ.